ನಮಸ್ಕಾರ ವೀಕ್ಷಕರೇ, MACHIMALE YouTube ಚಾನೆಲ್ಗೆ ಸ್ವಾಗತ. ನಾನು ಸಹನಾ. ಎಲ್ಲರೂ ಹೇಗಿದ್ದೀರಾ? ಖುಷಿಯಾಗಿದ್ದೀರಾ ಅಂತ ಅಂದ್ಕೊಳ್ತೇನೆ. ಸುಮಾರು ದಿವಸದಿಂದ ವ್ಲಾಗೇ ಹಾಕಿರಲಿಲ್ಲ. ನಮ್ಮ ಮನೆಯಲ್ಲಿ ದುರ್ಗಾ ನಮಸ್ಕಾರ ಪೂಜೆ ಶುರುವಾಗಿತ್ತು ಅಂತ ಹೇಳಿ ಒಂದು ವ್ಲಾಗ್ ಹಾಕಿದ್ದೆ, ಕರೆಕ್ಟಾಗಿ 11 ದಿವಸ 12 ದಿವಸಗಳ ಹಿಂದೆ. ಇವತ್ತು ದುರ್ಗಾ ನಮಸ್ಕಾರ ಪೂಜೆಯ 12ನೇ ದಿವಸ, ಹಾಗೆ ಉತ್ಥಾನ. ಇವತ್ತು ಕೊನೆಯ ದಿವಸ. ಇವತ್ತು ಮಧ್ಯಾಹ್ನ ಪೂಜೆ ಇರ್ತದೆ, ಹಾಗೆ ರಾತ್ರಿ ಕೂಡ ಒಮ್ಮೆ ಪೂಜೆ ಇರ್ತದೆ, ಆಯಿತಾ. ಯಾರು ನೆಂಟರಿಷ್ಟರೆಲ್ಲ ಬರ್ತಾ ಇಲ್ಲ, ನಾವೇ ಮನೆಯವರೇ. ಆಮೇಲೆ ಸುಮಾರು ಜನ ನನ್ನಲ್ಲೀಗ ಫಂಕ್ಷನಿಗೆ ಹೋದಾಗ, ಆಮೇಲೆ ಕೆಲವು ಜನ ಕಮೆಂಟ್ ಮಾಡಲಿಲ್ಲ, ನಿಮಗೆಲ್ಲ ಅನ್ನಿಸಿರ್ಬೋದು ಈ ಕ್ರಮ ಗೊತ್ತಿರೋರು ದುರ್ಗಾ ನಮಸ್ಕಾರ ಪೂಜೆ ಹೊಡಾಡಿಕೆ ತೊಡಗೋದು ಅಂತ ಹೇಳೋದಾಯ್ತಾ ನಾವು ನಮ್ಮ ಭಾಷೆಯಲ್ಲಿ. ಇದರ ಬಗ್ಗೆ ಗೊತ್ತಿರೋರಿಗೆ, ಗೊತ್ತಿಲ್ಲದವರಿಗೆ ಈಗ ಹೇಳ್ತಾ ಇದ್ದೇನೆ. ಆಟಿ ತಿಂಗಳು ಅಂತ ಇರ್ತದಲ್ಲ, ಆ ಸಂದರ್ಭದಲ್ಲಿ 12 ದಿವಸದ ದುರ್ಗಾ ನಮಸ್ಕಾರ ಪೂಜೆ ಹೊಡಾಡಿಕೆ ತೊಡಗೋದು ಅಂತ ಇರ್ತದೆ ಆಯಿತಾ ನಮ್ಮದರಲ್ಲಿ. ನನ್ನಲ್ಲಿ ಕೇಳಿದರು, ನೀವು ಯಾಕೆ ಆ ಟೈಮಲ್ಲಿ ಅಲ್ಲ ಅದು ಮಾಡೋದು, ಈಗೆಂತ ಮಾಡ್ತಾ ಇರೋದು ಅಂತ ಹೇಳಿ. ನಮ್ಮ ಮನೆಯಲ್ಲಿ ಹೇಗೆ ಅಂತ ಹೇಳಿದರೆ, ಈ ಹೊಡಾಡಿಕೆ ಪೂಜೆ ಅಂದರೆ ದುರ್ಗಾ ನಮಸ್ಕಾರ ಪೂಜೆ ಶುರು ಮಾಡಿ ಆದ ನಂತರ ನಡುವೆ ಎಲ್ಲೂ ಅಮಾವಾಸ್ಯೆ ಹಾಗೂ ಸಂಕ್ರಾಂತಿ, ಸಂಕ್ರಮಣ ಅಂತ ಹೇಳ್ತಾವಲ್ಲ, ಆ ದಿವಸಗಳು ಬರಬಾರ್ದು ಅಂತ ಈ ಮನೆಯಲ್ಲಿ ಪದ್ಧತಿ ಉಂಟು. ಹಾಗೆ ಯಾರು ದುರ್ಗಾ ನಮಸ್ಕಾರ ಪೂಜೆಯನ್ನು ಮಾಡ್ತಾರೆ ಆ ಯಜಮಾನನ ನಕ್ಷತ್ರಕ್ಕೆ ಆ ದಿನ ಒಂದು ಹೊಂದಿಕೆ ಆಗಬೇಕು, ಅಲ್ಲಿಂದ 12 ದಿವಸ. ಹಾಗಾಗಿ ಒಂದು ಆ ಕ್ರಮ ಈ ಮನೆಯಲ್ಲಿರುವುದರಿಂದ ನಾವು ದಿನ ನೋಡಿಯೇ ದುರ್ಗಾ ನಮಸ್ಕಾರ ಪೂಜೆ ಹೊಡಾಡಿಕೆ ತೊಡಗುದು ಆಯಿತಾ. ಹೊಡಾಡಿಕೆ ತೊಡಗುದು ಅಂತ ಹೇಳಿದರೆ ದುರ್ಗಾ ನಮಸ್ಕಾರ ಪೂಜೆ ನಮಸ್ಕಾರ ಮಾಡಿ ನಾವು ಪೂಜೆ ಶುರು ಮಾಡೋದು ಅಂತ ಲೆಕ್ಕ. 12 ದಿವಸ ಇರ್ತದೆ. ಇವತ್ತು ನೆಂಟರಿಷ್ಟರು ಯಾರು ಬರ್ತಾ ಇಲ್ಲ, ನಾವು ಮನೆಯವರೇ. ಹಾಗೆ ನಮ್ಮ ಮನೆಯ ಗುರಿಕಾರೊಬ್ಬರು ಬರ್ತಾರೆ, ಅಂದರೆ ಕೈ ನೀರು ಕೊಡಲಿಕ್ಕುಂಟು, ಮತ್ತು ಗೋವಿಗೆಲ್ಲ ಕೊಡಲಿಕ್ಕಿರುವ ಕಾರಣ ಒಬ್ಬರು ಬರ್ತಾರೆ ಅಷ್ಟೇ. ಆಮೇಲೆ ಎಂತ ನೀವು ಯಾರಿಗೂ ಹೇಳಿ ಮಾಡೋದಿಲ್ವಾ ಅಂತೆಲ್ಲ ಅಂದ್ಕೊಳ್ಬೇಡಿ. ನೆಕ್ಸ್ಟ್ ತಿಂಗಳು ನಮ್ಮ ಮನೆಯಲ್ಲಿ ಕಾರ್ಯಕ್ರಮ ಉಂಟು, ದೊಡ್ಡ ಕಾರ್ಯಕ್ರಮ. ಹಾಗೆ ಆಗ ತುಂಬ ಜನ ಸೇರ್ತಾರೆ ಆಯಿತಾ. ಹಾಗೆ ಎಂಥ ಕಾರ್ಯಕ್ರಮ ಅಂತೆಲ್ಲ ಮುಂದಿನ ದಿನಗಳಲ್ಲಿ ಹೇಳ್ತೇನೆ. ಸೊ ಇವತ್ತು ಅಡಿಗೆ ಎಲ್ಲ ನಾನು, ಅತ್ತೆ, ನಾವೆಲ್ಲರೂ ಸೇರಿಕೊಂಡು ಮಾಡೋದು. ಈಗ ನನಗೆ ಗುಡಿಸೆ ವರಸೆ ಆಯಿತು. ಆಮೇಲೆ ಏನು ಅಂತ ಹೇಳಿದ್ರೆ ತರಕಾರಿ ಮಾವ ಹೆಚ್ಚಿದ್ದಾರೆ, ಆಮೇಲೆ ತೆಂಗಿನಕಾಯಿ ಕೆಲವು ತುರಿದಿದ್ದಾರೆ, ಇನ್ನು ನಾನು ತೆಂಗಿನಕಾಯಿ ತುರಿಲಿಕ್ಕೆ ಹೋಗೋದು. ಇವತ್ತಿನ ಸಿಹಿ ಗುಳಿಯಪ್ಪ ಆಯಿತಾ.
ಆಮೇಲೆ ನಾವೀಗ 12 ದಿವಸಕ್ಕೂ ಇವತ್ತಿದು ಸೇರಿ ಒಂದೊಂದು ದಿನ ಬೇರೆ ಬೇರೆ ನೈವೇದ್ಯವನ್ನು ಮಾಡಿದ್ದೇವೆ ದೇವರಿಗೆ. ಯಾವುದೆಲ್ಲ ಅಂತ ಹೇಳಿ ಶಾರ್ಟ್ಸಲ್ಲಿ ಹಾಕಿದ್ದೇನೆ, ರೆಸಿಪಿ ಸಮೇತ ಹಾಕಿದ್ದೇನೆ ಹೇಗೆ ಮಾಡಿದ್ದು ಅಂತ ಹೇಳಿ. ನೋಡಿದವರು ಹೋಗಿ ನೋಡ್ಕೊಂಡು ಬರಬಹುದಾಯ್ತಾ. ಇವತ್ತು ಗುಳಿಯಪ್ಪ ಹಾಗೆ ಅವಲಕ್ಕಿ ಪಾಯಸ ದೇವರಿಗೆ ನೈವೇದ್ಯಕ್ಕೆ ಸಿಹಿ. ಹಾಗೆ ಮಗನಿಗೆ ಶಾಲೆಗೆ ಹೋಗ್ಲಿಕ್ಕುಂಟು, ಶಾಲೆಗೆ ಕಳಿಸೋದು. ಇವತ್ತು ಮಕ್ಕಳ ದಿನಾಚರಣೆ ಬೇರೆ ಅಲ್ಲ, ಹಾಗೆ ಶಾಲೆಯಲ್ಲಿ ಇವತ್ತು ಅವರಿಗೆ ಮಧ್ಯಾಹ್ನ ಊಟ ಎಲ್ಲ ಕೊಡ್ತಾರಂತೆ. ಅವನಿಗೆ ಅದು ಮಿಸ್ ಆಗೋದು ಬೇಡ, ಆಮೇಲೆ ಬಂದ ನಂತರ ತೀರ್ಥ ಪ್ರಸಾದ ಎಲ್ಲ ಕೊಡುವ ಅಂತ ಹೇಳಿ ಅವನನ್ನು ಕಳಿಸ್ತೇವೆ. ಇವತ್ತು ಮಕ್ಕಳ ದಿನಾಚರಣೆ ಅಲ್ಲ, ನವೆಂಬರ್ 14. ಇವನಿಗೆ ಅಲ್ಲದಿದ್ದರು ಕಲರ್ ಡ್ರೆಸ್ LKGಗೆ. ಇವತ್ತು ಇಷ್ಟರವರೆಗೆ ಹಾಕದ ಒಂದು ಶರ್ಟ್ ಇತ್ತು, ಅದನ್ನು ಹಾಕಿಸಿದ್ದು. ಓಹ್, ಇವನೆಲ್ಲ ಚಿಲಕ ಹಾಕ್ಲಿಕ್ಕೆ ಬಂದದ್ದು. ಇಂದೆಂತ ಮಗ?
ನನಗೆ ಬೇಡಲ್ಲ, ಬೇಡ.
ಅದು ಅವನಿಗೆ ಇಷ್ಟ ಆಗಲಿಲ್ಲ. ಅದು ಕೆಳಗೆ ಸ್ವಲ್ಪ ಇಲ್ಲಿ ಫಿಟ್ಟಿಂಗ್ ಟೈಟ್ ಉಂಟು, ಕೈ ಹಾಕ್ಲಿಕ್ಕೆ ಆಗುದಿಲ್ಲ. ಹಾಗೆ ಈ ಅಂಗಿ ಬೇಡಲೇ ಬೇಡ ಅಂತ. ಹಾಗೆ ಸಮಾಧಾನದಲ್ಲಿ ಇಲ್ಲ ನಮ್ಮ ಹುಡುಗ. ಪುಟ್ಟಕ್ಕ, ಪುಟ್ಟಕ್ಕನ ಬೊಟ್ಟು ನೋಡಿ ಇವತ್ತು.
ಅದು ಅಮ್ಮ, ಅಮ್ಮ, ಈ ಕಂಬಕ್ಕೆ ಮಣ್ಣು ಮಣ್ಣು ಹಿಡ್ತಿಲ್ಲಲ್ಲ.
ಉದ್ದಕ್ಕೂ ಹಾಳು ಮಾಡ್ರೆ ಹೋಯ್ತು. ಎಂತ ನೋಡಕ್, ಬೊಟ್ಟು ನೋಡಕ್ಕ ನಿನ್ನದು? ತೋಚ ತೋಚ ಎಂತ ತೋರ್ಸುತ್ತಾನೆ ಪುಟ್ಟಕ್ಕ.
ಪಪ್ಪೆ.
ಹಾಂ, ನೋಡಿ ನಮ್ಮ ಪುಟ್ಟಕ್ಕ ಹೇಗೆ ರೆಡಿ ಆಗಿದ್ದಾಳೆ ಅಂತ ಹೇಳಿ. ಅವಳಿಗೆ ಒಂದು ಸ್ವಲ್ಪ ಅಲಂಕಾರ ಮಾಡಿಕೊಳ್ಳೋದು ಅಂತ ಹೇಳಿದರೆ ಇಷ್ಟ. ಜುಟ್ಟು ಇಲ್ಲದಿದ್ದರೂ ಜುಟ್ಟು ಜುಟ್ಟು ಅಂತ ಹೇಳ್ತಾಳೆ. ಈಗ ಒಂದು ಸ್ವಲ್ಪ ಕೂದಲು ಬಂದಿದೆ ಅಲ್ಲ, ಅದಕ್ಕೊಂದು ಹೀಗೆ ತಿರುಪಿ ಒಂದು ಪಿಂಟಿಸಿ ಪಿಂಟಿಸಿ ಒಂದು ಚಿಟ್ಟೆ ಕ್ಲಿಪ್ ಹಾಕ್ಲಿಕ್ಕಾಗ್ತದೆ, ಹಾಗೆ ಅದನ್ನು ಹಾಕಿದ್ದೇನೆ. ಬೊಟ್ಟು ಮ್ಯಾಚಿಂಗು, ಅಂಗಿ ಕೂಡ ಮ್ಯಾಚಿಂಗು ಆಯಿತಾ, ಬಳೆ ಕೂಡ ಮ್ಯಾಚಿಂಗು, ಸುಬ್ಬಮ್ಮಂದು ಮಾಲೆ ಕೂಡ ಮ್ಯಾಚಿಂಗ್. ಇದು ಮಾಲೆ ಸಬ್ಸ್ಕ್ರೈಬರ್ ಒಬ್ಬರು ಕೊಟ್ಟದ್ದು ಗೋಕರ್ಣದಲ್ಲಿ, ತೋರಿಸಿದ್ದೆ ನಿಮಗೆ. ಇದು ಬಳೆ ಅವಳ ದೊಡ್ಡತ್ತೆ ಕೊಟ್ಟದ್ದು, ಈ ಬಟ್ಟೆ ಸಹ ಅವಳ ದೊಡ್ಡತ್ತೆ ಕೊಟ್ಟದ್ದು, ಬೊಟ್ಟು ಅವಳ ಅಮ್ಮ ತೆಗೆದದ್ದು, ಕ್ಲಿಪ್ಪು ಸಹ ದೊಡ್ಡತ್ತೆ ಕೊಟ್ಟದ್ದು. ಹಾಗೆ ಆಯಿತಾ, ಇದೆಲ್ಲ ಓಸಿಗೆ ಸಿಕ್ಕಿದ್ದು ನಮಗೆ. ಹಾಂ, ಸ್ಯಾಳಗೆ ಏನು ಖುಷಿ ಅವಳಿಗೆ ಗೊತ್ತುಂಟ, ಮ್ಯಾಚಿಂಗ್ ಮಾಡಿ ಅಲಂಕಾರ ಮಾಡಿ. ಚಂದ ಇದ್ದಾ ಬಳೆ? ಚಂದ ಇದ್ದಾ? ವಾವ್. ಏನ ಕೊಡ್ತೀಯಾ? ಕೊಡ್ತೀಯಾ? ತಾ, ಏನ ಕೊತ್ತೀಯಾ? ಹಾಂ, ಎನ್ನತ್ರ ಇದ್ದಪ್ಪ, ಇದ್ದಿದ್ದು ಎನ್ನತ್ರ ಇದ್ದು ಕೊಡೆ ನನಗೆ ತಾ. ಎಂತಕ್ಕೆ ಚಂದ ಇದ್ದಾ? ಸೇಳೆ ಬಂದಿದೆ ಈಗ, ಕಾಲೆಲ್ಲ ಇಟ್ಟ ಸ್ಟೈಲ್ ನೋಡಿ.
ಎಂತ ಮಗಳದು?
ಕಪ್ಪೆ.
ಎಲ್ಲಿದ್ದು? ಓ, ಇದಿಲ್ಲ ಅಮ್ಮನ ಕಾಲ ಹತ್ರ ಇಂದ.
ಕಪ್ಪೆ.
ಇದು ಇಲ್ಲೊಂದು ಕಪ್ಪೆ ಇದ್ದು ಬಾ. ಇದಿಲ್ಲಿ ಇನ್ನೊಂದು ಕಪ್ಪೆ ಇದ್ದು ಬಾ. ಬಾ ಇಲ್ಲಿ. ಇದಿಲ್ಲಿ, ಇದಿಲ್ಲಿ, ಇದಿಲ್ಲಿ ಬಾ. ಬಾ ಇಲ್ಲಿ. ಇದಿಲ್ಲಿ, ಇದಿಲ್ಲಿ. ಇದು ಹಾರುದಿಲ್ಲ ಅಂತ ಆಯ್ತಾ, ಹಾಗೆ ಆ ಗಬ್ಬೆ ಹತ್ರ ಹೋಗಿದ್ದಾಳೆ. ಅದಾದ್ರೆ ಹಾರ್ತದೆ ಮುಟ್ಟಿದಾಗೆ. ನೋಡುದು. ಹ್ಞೂ. ಶಾಖಪಾಕ ಎಂತ ಆಗ್ತಾ ಉಂಟು ಅಡುಗೆ ಮನೆಯಲ್ಲಿ ಅಂತ ಕೇಳಿದರೆ, ಈಗ ಅತ್ತೆ ಇಲ್ಲಿ ಅವಲಕ್ಕಿ ಪಾಯಸ ಮಾಡ್ತಿದ್ದಾರೆ ಆಯಿತಾ. ಇನ್ನೊಂದಷ್ಟು ಕೆಲಸಗಳೆಲ್ಲ ಬಾಕಿ ಉಂಟು. ಇನ್ನು ಊಟಕ್ಕೆ ಎಂತೆಲ್ಲ ಉಂಟು ಅಂತ ಕೇಳಿದರೆ, ಸಾಂಬಾರು, ಆಮೇಲೆ ನಾವು ಮೇಲಾರ ಅಂತ ಹೇಳೋದು ಮಜ್ಜಿಗೆ ಹುಳಿ, ಆಮೇಲೆ ಬೀನ್ಸ್ ಪಲ್ಯ, ಆಮೇಲೆ ಇಲ್ಲಿ ಟೊಮೆಟೊ ಸಾರು.
ತೊಂಡೆಕಾಯಿ ಸೌತೆಕಾಯಿ ಮೇಲಾರ.
ಹಾಂ.
ಮುಂಡಿ ಸಾಂಬಾರು.
ಹಾಂ, ಮುಂಡಿ ಸಾಂಬಾರು, ತೊಂಡೆಕಾಯಿ ಸೌತೆಕಾಯಿ ಮೇಲಾರ, ಮಜ್ಜಿಗೆ ಹುಳಿ ಆಯಿತಾ. ಇದು ಎಲ್ಲದಕ್ಕೆ ಒಗ್ಗರಣೆ ಹಾಕಿ ಆಗಬೇಕಷ್ಟೆ. ಎಲ್ಲ ಅತ್ತೆ ಮಾಡಿದ್ದಾಯಿತಾ. ನನ್ನದೇನಿದ್ರು ಅಳಿಲ ಸೇವೆ ಅಷ್ಟೇ, ದೊಡ್ಡ ದೊಡ್ಡ ಕೆಲಸ ಏನಿಲ್ಲ, ಆಚೆ ಈಚೆ ಸೇರಿಕೊಳ್ಳೋದಷ್ಟೆ. ಆಮೇಲೆ ಅವಲಕ್ಕಿ ಪಾಯಸಕ್ಕೆ ಇಲ್ಲಿ ಅವಲಕ್ಕಿ ಉಂಟು ಆಯಿತಾ. ಇನ್ನು ಹಪ್ಪಳ ಒಂದು ಹುರಿಬೇಕಷ್ಟೆ, ಪಾಯಸ ಆದ ನಂತರ ಹಪ್ಪಳ ಹುರಿಯುವ. ಇನ್ನು ಇಲ್ಲಿ ಗುಳಿಯಪ್ಪ ಎರಿತಾರೆ ಅತ್ತೆ. ಇವತ್ತು ದೇವರಿಗೆ ನೈವೇದ್ಯಕ್ಕೆ ಸಿಹಿ ಅವಲಕ್ಕಿ ಪಾಯಸ ಮತ್ತು ಗುಳಿಯಪ್ಪ.
ಅಡುಗೆ ಮನೆಯಲ್ಲಿ ಹಾಗೆ ಆದರೆ ದೇವರ ಮನೆಯಲ್ಲಿ ಏನಾಗ್ತಾ ಉಂಟು ನೋಡಿ. ನಾನು ಲಾಸ್ಟ್ ಒಂದು ಕ್ಲಿಪ್ಪಿಂಗ್ ಹಾಕಿದ್ದೆ, ಅಣ್ಣ ಮತ್ತು ತಂಗಿ ಸೇರಿ ಗಂಧ ಚಂದನ ತೆಗೆಯುವ ಗೌಜಿದೊಂದು. ಈಗ ಅದೇ ಕೆಲಸ ಆಗ್ತಾ ಉಂಟು ಇಲ್ಲಿ. ಚಂದನವನ್ನು ಮಾತ್ರ ಮೇಲೆ ತೆಗೆದಿಟ್ಟಾಗಿದೆ, ಗಂಧದ ಕೊರಡನ್ನು ಕೂಡ ಹಾಗೆ ಮೇಲೆ ತೆಗೆದಿಟ್ಟಾಗಿದೆ ನೋಡಿ, ಇಲ್ಲಿ ಉಂಟು. ಇಲ್ಲದ್ರೆ ಜೋರು ತೆಗೆಯುವ ಕಾರ್ಯಕ್ರಮ ಆಗ್ತಿದೆ ನಮ್ಮದು. ಈಗ ಬರೀ ಸಕ್ಕಣದಲ್ಲಿ ಇಲ್ಲಿ ನೀರು ಹಾಕ್ಕೊಂಡು ಕೂತಿದ್ದಾಳೆ ಅವಳು.
ಹಲೋ ಮೇಡಮ್ಮು, ಕೇಳ್ತಿಲ್ಲ.
ದೀಪಜ್ಯೋತಿ ಪರಂ ಜ್ಯೋತಿ ದೀಪಜ್ಯೋತಿ ಜನಾರ್ದನಃ ದೀಪೋ ಹರತು ಮೇ ಪಾಪಂ ಸಂಧ್ಯಾದೀಪ ನಮೋಸ್ತುತೆ. ಇವತ್ತು ಕೊನೆಯ ದಿವಸ ನಮ್ಮ ದುರ್ಗಾ ನಮಸ್ಕಾರ ಪೂಜೆದು. ಹಾಗಾಗಿ ಇಲ್ಲಿ ಮಧ್ಯಾಹ್ನ ಪೂಜೆ ಆಗ್ತಾ ಉಂಟು. ಅತ್ತೆ ದೀಪ ಉರಿಸೋದು, ಮಾವ ಪೂಜೆ ಮಾಡುವ ಕಾರಣ. ಇವತ್ತು ಹಗಲು ಪೂಜೆ ಆದ ಕಾರಣ ಮೂಡಣಕ್ಕೆ ಪೂರ್ವದ ಕಡೆಗೆ ಮಂಡಲ ಹಾಕಿ ಪೂಜೆ ಮಾಡೋದು. ರಾತ್ರಿ ಆದರೆ ಪಡುವಣದ ಕಡೆ ಮಂಡಲ ಹಾಕಿ ದುರ್ಗಾ ನಮಸ್ಕಾರ ಪೂಜೆ ಶುರು ಮಾಡೋದು. ಅಲ್ಲ, ದುರ್ಗಾ ಪೂಜೆ ಮಾಡೋದು ರಾತ್ರಿ ಆದರೆ ಪಡುವಣದ ಸೈಡ್ ಅಂತ ಲೆಕ್ಕ, ಹಾಗೆ ಹಗಲಾದರೆ ಮೂಡಣಕ್ಕೆ ಅಂತ ವಿಷಯ. ಹಾಗೆ ಗೊತ್ತಿರುವವರಿಗೆ ಗೊತ್ತಿರ್ತದೆ ಆಯಿತಾ. ಇಲ್ಲಿ ದೀಪ ಎಲ್ಲ ಉರಿಸಿ ಆಯಿತು. ಈಗ ಇವಳು ಅಲ್ಲಿ ಬಣ್ಣದ ಹುಡಿ ಅಜ್ಜನದ್ದು ಖಂಡಿತಲ್ಲ, ಹಾಗೆ ಮೆಲ್ಲ ಹೋದದ್ದಲ್ಲಿಗೆ ನಾನು ಕರೆದದ್ದಕ್ಕೆ ಓಡಿ ಬಂದಳು. ಇಲ್ಲದಿದ್ದರೆ ಮುಖ ಎಲ್ಲ ಬಣ್ಣದ ಹುಡಿ ಮೆತ್ತಿಕೊಂಡು ಒಮ್ಮೆ ಹುಲಿ ವೇಷದಾಗೆಲ್ಲ ಮಾಡಿ ಕುಣಿಲಿಕ್ಕೆಲ್ಲ ಉಂಟು ಆಯಿತಾ. ಇನ್ನು ಮಂಡಲ ಹಾಕಿ ಮಾವ ಪೂಜೆ ಶುರು ಮಾಡ್ತಾರೆ.
ಈಗ ಅತ್ತೆ ಗುಳಿಯಪ್ಪ ಮಾಡ್ತಾ ಇದ್ದಾರೆ ಆಯಿತಾ. ಇದು ಕಬ್ಬಿಣದ್ದು ಗುಳಿ, ಹಾಗೆ ಇದು ಮುಚ್ಚಳ ಮಡಕೆದಾಯ್ತಾ, ಮಣ್ಣಿದು, ಮಡಿಕೆ ಅಲ್ಲ ಮಣ್ಣಿದಾಯ್ತಾ, ಮಣ್ಣಿನ ಮುಚ್ಚಳ. ಆಮೇಲೆ ಇದು ಕಬ್ಬಿಣದ್ದು, ಇದು ತೆಗಿಲಿಕ್ಕಿರೋದು ಎರಡು ಸಹ. ಒಳಗೆ ಹೀಗುಂಟು ನೋಡಿ ಗುಳಿಯಪ್ಪದ ಕಾವಲಿ. ಇವಳಿಗೆ ಕಾಣುದಿಲ್ಲಲ್ಲ, ಹಾಗೆ ಹತ್ತಿತ್ತೆ ಹತ್ತಿತ್ತೆ ಮೇಲೆ ಹತ್ತಿಸಿ ಅಂತ ಹೇಳ್ತಾ ಇದ್ದಾಳೆ. ನಮಗೆ ಇವಳನ್ನ ಮೇಲೆ ಕೂತ್ಕೊಳ್ಳಿಸ್ಲಿಕ್ಕೆ ಭಯ. ಈ ಕಡೆ ಒಗ್ಗರಣೆಗೆ ರೆಡಿ ಮಾಡ್ತಾ ಇದ್ದೇವೆ. ಆಗ ತೋರಿಸಿದ್ದೆಲ್ಲ ಪದಾರ್ಥಗಳೆಲ್ಲ ಅದಕ್ಕೆ ಒಗ್ಗರಣೆ ಹಾಕಲಿಕ್ಕೆ. ಅದು ನೋಡಿ ಶೇಡೆ ರಸ್ಕು ತಿಂತಿದ್ದಾಳೆ ಅವಳು. ಹಾಗೆ ಹಲಸಿನಕಾಯಿ ಹಪ್ಪಳ ಕೂಡ ಹುರಿದಾಯಿತು. ಇನ್ನು ಅಪ್ಪ ಒಂದಾದರೆ ಆಯಿತು, ಇನ್ನೊಂದು ಒಂದು ಟ್ರಿಪ್ ಎರಡು ಟ್ರಿಪ್ ಬಿಡಲಿಕ್ಕಿರ್ಬೋದು ಅಷ್ಟೆ. ಸದ್ಯಕ್ಕೀಗ ನಮ್ಮ ಅಂಗಳದ ಸುಂದರಿಯರಿವರು ಆಯಿತಾ. ಇಲ್ಲಿ ಒಂದಷ್ಟು, ಆಮೇಲೆ ಇದರಲ್ಲಿ ಒಂದಷ್ಟು ಆಗಿದೆ ಅಷ್ಟೆ. ಇದೊಂದು ಪೂಜೆಗೆ ಕೊಯ್ದು ಹಾಕುವ ಅಂತ ಹೇಳಿ ಹೊರಟಿದ್ದೇನೆ ದುರ್ಗಾ ಪೂಜೆಗೆ. ಇದರ ಬುಡ ನನ್ನ ತಾಯಿ ಮನೆಯಿಂದ ಸುಮಾರು ವರ್ಷದ ಹಿಂದೆ ತಂದದ್ದು. ಈಗ ನನ್ನ ತಾಯಿ ಮನೆಯಲ್ಲಿಲ್ಲ, ಇಲ್ಲಿಂದಲೇ ನನ್ನ ಅತ್ತೆ ಮತ್ತೆ ಬುಡ ಮಾಡಿ ಕೊಟ್ಟದ್ದಾಯಿತಾ. ಒಂಥರ ಕುಂಕುಮ ಬಣ್ಣ ನಡುವೆಲ್ಲ ಹರಡಿದ ಹಾಗಿರುವ ಸೇವಂತಿಗೆ ಇದು.
ದೇವಾನಸ್ ಶಿಷ್ಯಂತಿ.
ನಾವೇನು ದೇವರಿಗೆ ನೈವೇದ್ಯಕ್ಕೆ ಅಂತ ಮಾಡಿದೆವೋ ಅಷ್ಟು ಮೂರು ಪ್ರತಿ ನೈವೇದ್ಯ ಇಟ್ಟಿದ್ದೇವೆ. ಯಾಕಂತ ಹೇಳಿದರೆ ನಮ್ಮ ಮನೆಯಲ್ಲಿ ನಿತ್ಯ ನೈವೇದ್ಯ ಇರ್ತದೆ, ನಿತ್ಯ ಪೂಜೆ ಉಂಟು. ಹಾಗಾಗಿ ಮೂರು ಪ್ರತಿ ನೈವೇದ್ಯ ಬೇಕಾಗ್ತದೆ. ದುರ್ಗಾ ಪೂಜೆ ಮಂಡಲ ಎರಡು ಇರ್ತದೆ, ಗಣಪತಿ ಮಂಡಲ ಹಾಗೆ ದುರ್ಗೆದು ಅಂತ ಹೇಳಿ. ಆ ಮಂಡಲಕ್ಕೂ ಬೇರೆ ಬೇರೆಯಾಗಿ ಇಡಬೇಕಾಗ್ತದೆ. ನಾವೇನು ದೇವರಿಗೆ ಅಂತ ಹೇಳಿ ಸಿಹಿ ಮಾಡಿರ್ತೇವೋ ಅದನ್ನೇ ಮೂರು ಪ್ರತಿ ಬೇರೆ ಬೇರೆಯಾಗಿ ಇಡುವುದು ನಮ್ಮ ಮನೆಯಲ್ಲಿ. ಅದರ ಜೊತೆ ಮಾಮೂಲಿ ಅನ್ನ.
ಎಂತ ಎನ್ನ ಗಂಡಪ್ಪ ಕೂಗುದಲ್ಲಿ ಅಪ್ಪನೊಟ್ಟಿಗೆ ಇದು ಚಿಪ್ಸ್ ತಿಂಬಗಿಂತ ಇದಿಲ್ಲ ನಿನಗೆ ಅಪ್ಪ.
ಬಿದ್ದದಲ್ಲ ಅಲ್ಲಿ ಕುರ್ಚಿಯಿಂದ ಅದು.
ಮೊದಲು ಹೀಗೆ ದುರ್ಗಾ ಪೂಜೆ ಉತ್ಥಾನದ ದಿವಸ ಎಲ್ಲ ಒಂದು ಶಿವಪೂಜೆ ಕೂಡ ಮಾಡ್ತಿದ್ದೆವು. ಬಟ್ ಕಾಲ ಮುಂದೆ ಹೋದ ಹಾಗೆ ಸಮಯ ನೋಡಿಕೊಂಡು ಅನುಕೂಲತೆಗಳನ್ನು ನೋಡಿಕೊಂಡು ಮಾಡ್ತಾ ಹೋಗ್ತಾ ಇದ್ದೇವೆ. ಹಾಗೆ ಇದೆಲ್ಲ ಮಾಮೂಲಿ ವಿಷಯಗಳಾಯಿತು ಒಂದು ಮನೆಯಲ್ಲಿ ನಡೀತಾ ಹೋಗುವಾಗ ಇರಲಿ. ಹಾಗೆ ನಾವು ಗುರಿಕಾರನ ಕರೆದಿದ್ದೆವು ಅಂತ ನಮಗೆ ಮಂತ್ರಾಕ್ಷತೆ, ಮಂಗಲ ಮಂತ್ರಾಕ್ಷತೆಯನ್ನು ಹಾಕಲಿಕ್ಕೆ. ಅದಾದ ನಂತರ ಈಗ ಊಟಕ್ಕೆ ಗೋಗ್ರಾಸ ಕೊಡಲಿಕ್ಕೆ ಇರ್ತದೆ ಫಸ್ಟಿಗೆ, ಶುಭ ಕಾರ್ಯ ಅಲ್ವಾ. ಹಾಗೆ ಫಸ್ಟಿಗೆ ನಾವು ಬಂದವರಿಗೆ, ಅಂದರೆ ಊಟ ಮಾಡುವವರಿಗೆ ಬಡಿಸುವ ಮೊದಲು ಗೋವಿಗೆ ಬಡಿಸಲಿಕ್ಕೆ ಇರ್ತದೆ. ನೆಕ್ಸ್ಟು ಬಂದವರಿಗೆ ಬಡಿಸ್ತಾ ಹೋಗುದು. ಗೋವಿಗೆ ಎಲ್ಲ ಬಡಿಸಿ ಆದ ನಂತರ ದೇವರಿಗೆಲ್ಲ ನಮಸ್ಕಾರ ಮಾಡಿ, ಆಮೇಲೆ ಬಂದವರಿಗೆ ಕೈ ನೀರು ಕೊಟ್ಟು ನಾವು ನಮಸ್ಕಾರ ಮಾಡೋದು, ನಂತರ ಊಟವನ್ನು ಶುರು ಮಾಡೋದು. ಇಷ್ಟೆಲ್ಲ ಆಗಿ ನಾನು ಅತ್ತೆ ಊಟ ಎಲ್ಲ ಆಗಿ ಪಾತ್ರೆ ಎಲ್ಲ ತೊಳೆದಾಯಿತು ನನಗೆ.
ದೀಪ ನೋಡಿ ಉರಿತಾ ಉಂಟು. ದುರ್ಗಾ ನಮಸ್ಕಾರ ಉತ್ಥಾನ ದಿವಸ, ಆ ಪೂಜೆ ಉತ್ಥಾನ ದಿವಸ ಮಧ್ಯಾಹ್ನ ಪೂಜೆ ಆದರೆ ದೀಪವನ್ನು ನಂದಿಸಲಿಕ್ಕಿಲ್ಲ ಆಯಿತಾ, ಆರಿಸಲಿಕ್ಕಿಲ್ಲ. ನಂತರ ಅದನ್ನು ನಂದಿಸೋದು ರಾತ್ರಿ ಪುನಃ ದುರ್ಗಾ ಪೂಜೆ ಪುಷ್ಪಾಂಜಲಿ ಎಲ್ಲ ಆಗಿ ಮತ್ತೆ ಮಾಮೂಲಿ ಹೇಗೆ ನಾವು ಒಂದುಗೂಡಿಸ್ತೇವೋ ದೀಪವನ್ನು ಆ ಥರ ಒಂದುಗೂಡಿಸಿ ಇದನ್ನು ಆರಿಸುವಂಥ ಕ್ರಮ ಇರುವುದು. ಹಾಗಾಗಿ ನೋಡಿ ಈಗ ದೀಪ ಉರಿತಾ ಉಂಟು. ಇವತ್ತೆಂತ ಇತ್ತು ಶಾಲೆಯಲ್ಲಿ?
ಇವತ್ತು ಫ್ರೂಟ್ಸ್.
ಅಲ್ಲ, ಮಕ್ಕಳ ದಿನಾಚರಣೆ ಅಲ್ಲ? ಹಾಂ, ಎಂತೆಲ್ಲ ಕೊಟ್ಟರು ತಿನ್ನಲಿಕ್ಕೆ?
ಮೊಸರನ್ನ.
ಅದೆಷ್ಟೊತ್ತಿಗೆ?
ಅದು ಮಧ್ಯಾಹ್ನ ಆಗುವಾಗ.
ಹಾಂ, ಮತ್ತು ಸ್ನ್ಯಾಕ್ಸ್ ಟೈಮಲ್ಲಿ?
ಅದು ಬೆಳಿಗ್ಗೆ ಸೂರೊತ್ತಿಲ್ಲಿ.
ಹಾಂ, ಎಂತ ಕೊಟ್ಟದ್ದು?
ಫ್ರೂಟ್ಸ್, ಸಮೋಸ,
ಹ್ಞೂ
ಗೋಡಂಬಿ ಹಾಕಿದ ಜಾಮೂನು, ಮತ್ತೆ ಅವಲಕ್ಕಿ, ಕೋಸಂಬರಿ ಅಷ್ಟೇ ಇರುತ್ತೆ.
ಹ್ಞೂ ಹಾಂ ಹಾಂ ಚಾಕ್ಲೇಟ್
ಅದೊಂದು ಕೊಟ್ಟಿದ್ದಲ್ಲ, ಆದ್ರೆ ಹೇಳಿದ್ದೇನೆ ನಾನು.
ಅದು ಗೋಡಂಬಿಯಲ್ಲಿ ಖರ್ಜೂರದೊಳಗೆ ಗೋಡಂಬಿ ಹಾಕಿ ಚಾಕ್ಲೇಟಲ್ಲಿ ಡಿಪ್ ಮಾಡಿ ಕೊಟ್ಟದಾ?
ಅಂದು.
ಅಂದು. ಇಂಗ್ಲೀಷ್ ಮೀಡಿಯಮಿಗೆ ಹೋಗುದು, ಅರ್ಧ ಇಂಗ್ಲೀಷ್, ಅರ್ಧ ಕನ್ನಡ, ಅರ್ಧ ಹವ್ಯಕ, ಅರ್ಧ ತುಳು ನಮ್ಮದು. ಹಾಂ, ಆಯ್ತು. ಮತ್ತೆ ಯಾರು ಮಿಸ್ ಕೊಟ್ಟದ್ದಾ?
ಮಿಸ್ ಅಲ್ಲ, ಅಣ್ಣನವರು.
ಯಾವ ಅಣ್ಣನವರು?
ಊಟದ ಟೈಮಲ್ಲಿ ಸಹ ಅಣ್ಣನವರು, ಮತ್ತೆ ಸ್ನಾಕ್ಸ್ ಟೈಮಲ್ಲಿ ಕೂಸುಗ ಅಣ್ಣನವರು, ಮತ್ತೆ ಎಚ್ಚನ ಬಂದರು, ಮತ್ತೆ ಎಚ್ಚನ ಒಮ್ಮೆ ಬಂದರು.
ಹಾಂ, ಹಾಂ, ಅಕ್ಕ ಮತ್ತು ಅಣ್ಣನವರು. ಹ್ಞೂ, HM.
ಎಚ್ಚನ್
HM.
ಹೆಚ್ಚನಲ್ಲ, ಎಚ್ಚನ ಎಚ್ಚನ ಎಚ್ಚನ.
ಮತ್ತೆ ಯಚನ. ಹಾಂ ಹಾಂ
ನನ್ನ ಶಾಲೆಯಲ್ಲಿ ಆ ಕೂಸು ಇಪ್ಪದಲ್ಲ, ಅಚ್ಚನ ಬಡಿಯುವ ಎಚ್ಚನ ಇಪ್ಪದು.
ಹಾಂ,
ಅವರು ಸಹ ಬಂದರು.
ಅವರು ಹೇಗಿದ್ರು ನೋಡಲಿಕ್ಕೆ?
ಸ್ಮೈಲಲ್ಲಿದ್ರು.
ಬಚ್ಚವ್. ಗಡ್ಡ ಇತ್ತ ಅವರಿಗೆ? ಅದೇ ನಾವು ಅಡ್ಮಿಷನಿಗೆ ಹೋದಾಗ ನಿಮಗೆ ಚಾಕ್ಲೇಟ್ ಕೊಟ್ರಲ್ಲ, ಅವ್ರು ಬಂದದ್ದಾ? ಅವರು HM Satish sir,
Satish.
ನಿಮ್ಮ ಶಾಲೆಯ ಹೆಡ್ ಮಾಸ್ಟರ್ ಅವರು.
ಯಾಕೆ ಅವರು ಬಂದದ್ದು?
ನೋಡಿದ್ದು ಮಕ್ಕಳಿಗೆ ಎಂತೆಲ್ಲ ತಿನ್ಲಿಕ್ಕೆ ಸಿಕ್ಕಿದೆ ಅಂತ.
ಅದಕ್ಕೆ ಬಂದದ?
ಹ್ಞೂ, ಜೋರು ಮಾಡಿದ್ರ ಬಂದು? ಹ್ಞೂ, ಮತ್ತೆ
ಜೋರು ಮಾಡಲಿಲ್ಲ, ಮತ್ತೆ ಎಲ್ಲ ಮಾಡಿದ್ರು.
Wish you happy children's day ಮಕ್ಕಳೇ ಹೇಳಿದವ? ಹಾಂ, ಹಾಗೆ ಹೇಳಿದವ ಸತೀಶ್ ಸರ್. ಹಾಂ, ಮತ್ತೆ
ಮತ್ತೆ
ಹ್ಞೂ ಚಂದ ಕೂರು. ಮತ್ತೆ ಹೇಗಾಯಿತು?
ಮತ್ತೆ ಖುಷಿ ಆಯ್ತು.
ಪಾಠ ಇತ್ತಾ?
ಇಲ್ಲ.
ಮತ್ತೆ
ಬರ್ಲಿಕ್ಕೂ ಸಹ ಇಲ್ಲ.
ಬರಿಸ್ಲೂ ಇಲ್ವಾ?
ಪಾಠ ಮಾಡಲಿಕ್ಕೂ ಇಲ್ಲ.
ಯಾವತ್ತೂ ಹಾಗೆ ಇದ್ರೆ ಖುಷಿ ಅಲ್ಲ?
ಹಾ.
ಹಾಂ ಹಾಂ
ನಾನು ಮೊನ್ನೆ ಟೆನ್ನಿಂದ ಏನು ಬರ್ದೆ, ಚಂದ ಬರದ್ದು ಟೆನ್ನಿಂದ.
ಹಾಂ ಹಾಂ
ಮತ್ತೆ ಅದರ ಹಿಂದಿಂದ ತುಂಬಾ ಚಂದ ಬರುತ್ತೆ, ಇನ್ನು ತುಂಬಾ ಚಂದ ಬರೋದು.
ಹ್ಞೂ ಹ್ಞೂ
ಮತ್ತೆ ಹೇಳಿದ್ದು.
ಹ್ಞೂ ಚಂದ ಬರೆದ್ರೆ
ಚಂದ ಬರೆದರೆ ಗುಡ್ ಸಿಗ್ತದೆ.
ಹ್ಞೂ
ಚಂದ ಬರೆಯದ್ರೆ ಗುಡ್ ಸಿಕ್ಲಲ್ಲ, ಪುನಃ ಬರುತ್ತೆ ಕೊಡ್ತಾರೆ.
ಹ್ಞೂ ಹ್ಞೂ
ಮತ್ತೇನಿಲ್ಲ, ಅಷ್ಟೇ.
ಹ್ಞೂ ಹ್ಞೂ thank you.
Thank you.
ಹ್ಞೂ ಈಗ ನಮಗೆ ಕೋಸಂಬರಿ ಇಲ್ಲ.
ಅದು ಯಾಕೆ ಅಂದ್ರೆ ಆ ಸ್ವಾತಂತ್ರ್ಯ ದಿನ ಹೇಳಿ ಶಾಲೆಯಲ್ಲಿ ಕೊಡುದು, ಮನೆಯಲ್ಲಿ ಯಾಕೆ ಮಾಡ್ತಾರೆ?
ಮಕ್ಕಳ ದಿನಾಚರಣೆ ಅಂತ ಕೊಟ್ಟದ್ದು. ಅದು ನಿನ್ನ ಹೈಸ್ಕೂಲ್ನ ಮಕ್ಕಳಿಗೆ ಫುಡ್ ಇದು ವಿದೌಟ್ ಫೈರ್ ಕುಕ್ಕಿಂಗ್ ಅಂಥದ್ದೆಲ್ಲ ಕಾಂಪಿಟೇಷನ್ ಇದ್ದಿರ್ಬೋದು.
ಹ್ಮ್.
ಅವ್ರು ಮಾಡಿದ ಅಡಿಗೆ ನಿಮಗೆ ಕೊಟ್ಟದ್ದು. ಆಯ್ತು, ಅರ್ಥ ಆಯ್ತಾ? ಹ್ಞೂ ತಂಗಿಗೆ ತರ್ಬೋದಿತ್ತಲ್ಲ,
ಆದ್ರೆ ಅದು ಅವರು ಕೊಡ್ಲಿಲ್ಲ.
ಕೇಳಬೇಕಿತ್ತು.
ಬ್ಯಾಗಿಂಗ್ ಹಾಕುದು ಹೇಗೆ ಮತ್ತೆ?
ತೊಟ್ಟೆಲ್ಲಿ ಕಟ್ಟಿ ಹಾಕಿ ಬರಬೇಕಿತ್ತು.
ಯಾವುದೆಲ್ಲ ತರಕ್ಕೂ
ಎಲ್ಲ ನೀನು ತಿಂದದ್ದೆಲ್ಲ
ಆ ಊಟ
ಊಟ ಸಹ.
ಅಯ್ಯೋ ಎಂತ ತಲೆ ಹಂಗ್ ಮಾಡ್ತೆ.
ಹೋಪ ಬಾ. ಅವಳ ಅಜ್ಜ ಪೇಟೆಗೆ ಹೋಗಿದ್ದಾರೆ ಈಗ. ಇವಳು ಇಲ್ಲಿಂದ ನಿಂತ್ಕೊಂಡು ಅಜ್ಜ ಅಜ್ಜ ಅಂತ ಕರೆಯುವುದು. ಅಜ್ಜ ಹೋಯ್ದವಾ? ದೂರ ಹೋದವು, ದೂರ ಹೋದವು. ಹೆಂಗಪ್ಪ ಅದು ಕಸ್ತಲೆ. ನಿಮಗೆಲ್ಲ ಕತ್ತಲು ಕತ್ತಲು ಕಾಣ್ಬೋದಾಯ್ತು, ಯಾಕಂತ ಹೇಳಿದ್ರೆ ಮುಸ್ಸಂಜೆ ಹೊತ್ತು ನಾವು ಹೊರಗಡೆ ಇದ್ದೇವೆ. ಅವಳ ಸ್ವರ ಕೇಳ್ಬೋದು ಮಾತ್ರ, ಮುಖದ ಎಕ್ಸ್ಪ್ರೆಷನ್ ಎಲ್ಲ ಕಾಣಲಿಕ್ಕಿಲ್ಲ ನಿಮಗೆ. ಅಯ್ಯೋ ಅಜ್ಜ ಪೇಟೆಗೆ ಹೋದಿಲ್ಲ ಕಂದ. ಟಾಟ ಇದಾವ ಅಜ್ಜ.
ಅಷ್ಟೇ, ಇನ್ನೆಷ್ಟು ಕರೆಯೋದು?
ಅಜ್ಜಾಟು.
ಹಾಂ, ಕೇಳೋದಿಲ್ಲ ಅಂತೇಳಿ ಇಲ್ಲಿ ಬಂದು ಕೂತು.
ಆಟೋ.
ಹಾಂ, ಅಜ್ಜ ಹೋಯ್ದವು. ಇದೇನ ಕೊಡ್ತೀಯ ಮಾಲೆ? ಕೊಡ್ತೀಯಾ? ಏ ತಿಕ್ಕಾಗೋಗಿ ಎದ್ದುಕೊಂಡು ಹೋದ್ಲೆ ಆಚೆನ ತಕ್ಕೊಳ್ಳೋದು ಬೇಡ ಇವಳು ಅಂತ.
ಮಧ್ಯಾಹ್ನ ಯಾವ ಮಂಡಲದಲ್ಲಿ ಪೂಜೆ ಮಾಡಿರ್ತೇವೋ ರಾತ್ರಿ ಅದೇ ಮಂಡಲಕ್ಕೆ ಪುಷ್ಪಾಂಜಲಿ ಇರ್ತದೆ.
ಒಂದು ತೀರ್ಥ.
ಈ 12 ದಿವಸದ ಪೂಜೆಯಲ್ಲಿ ದೀಪವನ್ನು ಮಾಡುವವರ ಪತ್ನಿ ಉರಿಸಿರ್ತಾರಲ್ಲ, ಪೂಜೆ ಆದ ನಂತರ ಮಾಮೂಲಿ ಕ್ರಮದ ಹಾಗೆ ಹೇಗಿರ್ತದೋ ಹಾಗೆ ಆರಿಸುವುದು ದೀಪವನ್ನು. ಆದರೆ ಕೊನೆಯ ದಿವಸ ನಾವು ಎಲ್ಲಿಂದ ದೀಪವನ್ನು ತಂದು ಹಚ್ಚಿರ್ತೇವೋ ಪುನಃ ಈ ಉರಿಸಿದ ದೀಪವನ್ನು ಅಲ್ಲಿಂದ ದೀಪದ ಬೆಳಕನ್ನು ತಗೊಂಡು ಪುನಃ ನಾವು ಎಲ್ಲಿಂದ ತಂದು ಉರಿಸಿರ್ತೇವೋ ಅಲ್ಲಿಗೆ ಮುಟ್ಟಿಸ್ಲಿಕ್ಕುಂಟು. ಅದನ್ನು ದೀಪವನ್ನು ಒಂದುಗೂಡಿಸುವುದು ಅಂತ ಹೇಳ್ತೇವೆ.
ರೂಮಲ್ಲಿ ರಾತ್ರಿ ಆಗಿದೆ ಆಯಿತಾ, ಪೂಜೆ ಎಲ್ಲ ಮುಗಿಸಿ ಮಲಗ್ಲಿಕ್ಕೆ ಬಂದರೆ ರೂಮಿಗೊಂದು ಬಾವಲಿ ಬಂದಿದೆ. ಅದು ಮರಳು ಗಡ್ಡೆ ಆಡ್ತಾ ಉಂಟು. ಇವುಗಳು ನೋಡಿ ಲಾಗ ತೆಗಿತಾ ಇದ್ರು. ಅದನ್ನು ನೋಡಿ ಮೀ ಟ್ರಾಫಿಗೆ ನಾನು ನೆಗಳ್ಲಿಕ್ಕೆ ಶುರು ಮಾಡಿದ್ದೆಲ್ಲ. ಓ ಫೈನ್, ಆಟ ಆಡ್ಬೋದು ಅಂತ ಆಯ್ತು ಅವರಿಗೆ. ಎಲ್ಲ ಹೌದು, ಅದಕ್ಕೆ ದಾರಿ ತಪ್ಪಿದ್ದು ಮಗ, ಅದಕ್ಕೆ ದಾರಿ ತಪ್ಪಿದ್ದು, ಅದಕ್ಕೆ ದಾರಿ ಗೊತ್ತಾಗ್ತಾ ಇಲ್ಲ.
ಎಲ್ಲಿ ಗೋಪಾಲೆ?
ಹೆರಂಗೋಪಲೆ.
ಅಲ್ಲಿ.
ಹಾಂ, ಈಗ ಫ್ಯಾನ್ ಹಾಕಿದ್ರೆ ನಾವು ಅದಕ್ಕೆ ರೆಕ್ಕೆಗೆಲ್ಲ ತಾಗುತ್ತೆ. ಎಂತ ಮಾಡುದು? ಬಂತು ಬಂತು ಆನ್ ಮನಗುತ್ತೆ ಲಾಯ್ಕ ಇದು ಪುಟ್ಟಕ್ಕೆ ಎಂತ ಮಾಡುವ?
ಅಲ್ಲಿ ನೋಡ.
ಬಾವಲಿ.
ಅದ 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 ಲಾಯ್ಕಾಯ್ತು ಲಾಯ್ಕಾಯ್ತು.
ಹೌದು.
ಎಂತ ಬಂತು ಮಗಳು?
ಹೌದು.
ಹೋತ ಚಿಟ್ಟೆ ಬೇಕು ಬುವ ನಂಗೆ ಬಾವಲಿ ಬೇಡ್ದಾ? ಪುಟ್ಟ ನಂಗೆ ಬೇಕಾ?
ಬೇಡ, ನನಗಾದ್ರೆ ಖುಷಿ ಆಯ್ತು.
ಎಂತಕ್ಕೆ?
ಅದು ಬಂದಿದ್ದಕ್ಕೆ ಒಳ.
ಹಾರುದು ನೋಡಿಯಾ? ತಾಚಿ ಮಾಡಕ್ಕಿತ್ತು ನಿನ್ನ ಹಾಸಿಗೆಲಿ.
ಮಾಡಿದ ಅದಕ್ಕೆ ಗುದ್ದಿ ಬಿಡುತ್ತಿದ್ದೆ.
ಅಪ್ಪು ಅದು ಬಪ್ಪಗಲ್ಲಿ ಮೀಟ್ರ್ ಆಫ್ ಆಗಿ ಹೆರ ಹೋಯ್ತಿ. ಹೇ ಬೇಕಾ ಚಿಟ್ಟೆ ಬುವ ನಂಗೆ?
ಹೌದಾ?
ಹೆಂಗೆ ಹೋತು ಮಗಳು, ಎಲ್ಲಿ ಹೋತು?
ದಾಡಿ ಸಿಕ್ಕಿತ್ತು ಮತ್ತೆ ಚೂರೊತ್ತಿಲ್ಲಿ.
ಅಪ್ಪು ಮಗ
ಅದು
ಎಲ್ಲಿಗೆ ಹೋತು ಭುವನ? ಇಲ್ಲೆಲ್ಲ ಬಂದಿತ್ತ ಮೇಲೆಲ್ಲ?
ಫ್ಯಾನ್ ಹಾಕಿ ಹೋಗೋದಕ್ಕೆ.
ಅವಳಿನ್ನೂ ಬಾಗಿಲ ಸೈಡೇ ನೋಡ್ತಿದ್ದಾಳೆ. ಬೇಕಾ ಭುವ ನಂಗೆ ಬಾವಲಿ? ಆ ಬೇಡದಾ?
ಅಮ್ಮ, ಅದೀಗ ಬಾಗಿಲಿಂದ ಹಂಗ ಬಂದದ್ದು.
ಅಮ್ಮ ದಾರಿ ತಪ್ಪಿ ಬಂದದ್ದು, ಬೇಕು ಅಂತ ಬಂದದ್ದಲ್ಲ, ದಾರಿ ತಪ್ಪಿ ಬಂದದ್ದು.
ಹ್ಮ್.
ಹೋಗ್ಲಿಕ್ಕೆ ಮನಸ್ಸಿತ್ತು, ನಾವು ಬೊಬ್ಬೆ ಹಿಡಿಯೋದು ಕಮ್ಮಿ ಮಾಡಬೇಕಿತ್ತು.
ಹ್ಮ್. ಹ್ಮ್.
ಪೂಜೆ ಎಲ್ಲ ಆಯಿತು, ಊಟ ಕೂಡ ಆಯಿತು, ಮಲಗಲಿಕ್ಕೆ ಬಂದದ್ದು ಆಯಿತು. ಮಲಗಲಿಕ್ಕೆ ಬರುವಾಗ ಬಾವಲಿ ಒಂದು ಬಂದು ಕಾಲು ಗಂಟೆ ಗೌಜಿ ಮಾಡಿ ಹೋಯಿತು. ಅಂತೂ ಅದಕ್ಕೆ ಹೊರಗೆ ಹೋಗ್ಲಿಕ್ಕೆ ದಾರಿ ಗೊತ್ತಾಗ್ತಿರ್ಲಿಲ್ಲ. ಸಡನ್ ಒಮ್ಮೆ ಹೋಗಿಬಿಟ್ಟಿತ್ತು ಹೇಗೋ ಕಾಲು ಗಂಟೆ ಆಗುವಾಗ ರಪ್ಪ ಬಾಗಿಲು ಹಾಕಿಕೊಂಡು ಬಿಟ್ಟೆವು. ಮಕ್ಕಳನ್ನು ನಿದ್ದೆ ಮಾಡಿಸಿ ಬಂದಿದ್ದೇನೆ ಈಗ, ಆಯಿತಾ. ಅಂತೂ ದುರ್ಗಾ ಪೂಜೆ 12 ದಿವಸದ್ದು ಮುಗೀತು. ಅಂತೂ ಮುಗೀತು ಅಂತೆಲ್ಲ ನೆಮ್ಮದಿಯಲ್ಲಿ ಮುಗೀತು. ನಡುವೆ ಒಂದಷ್ಟು ಟೆನ್ಷನ್ ಆಯಿತಾ, ಎಲ್ಲಿಯಾದರೂ ಸೂತಕ ಬಂದು ಬಿಟ್ಟರೆ, ಅಮೆ ಬಂದು ಬಿಟ್ಟರೆ ನಿಲ್ಲಿಸಬೇಕಾಗ್ತದಲ್ಲ. ಅದೇ ಯಾವಾಗಲೂ ಹಾಗೆ ಮನೇಲಿ ಕಂಟಿನ್ಯೂಸ್ ಪೂಜೆ ಎಲ್ಲ ಇದ್ದರೆ ಈ ಸೂತಕಗಳದ್ದೆಲ್ಲ ಭಯ ಆಗೋದು. ಇರಲಿ, ಅಂತೂ ಅದು ದೇವರಿಗೆ ತಲುಪಬೇಕು ಅಂತಿದ್ದರೆ ಹೇಗಾದರೂ ತಲುಪ್ತದೆ. ನಾವೆಷ್ಟು ಕಷ್ಟಪಟ್ಟರೂ ತಲುಪೋದು ಬೇಡ ಅಂತ ಇದ್ದರೆ ಅದು ಹೇಗಾದರೂ ತಪ್ಪಿ ಹೋಗ್ತದೆ. ಅಂತೂ ದೇವರಿಗೆ ತಲುಪಬೇಕು ಅಂತ ಇತ್ತು. 12 ದಿವಸದ ದುರ್ಗಾ ನಮಸ್ಕಾರ ಪೂಜೆ ಆಯಿತು ಇವತ್ತಿಗೆ. ಇನ್ನು ನಾಳೆ ಹರಿಸೇವೆ ಉಂಟು, ಅದರದ್ದು ಬೇರೆ ವ್ಲಾಗ್ ಮಾಡಿ ಹಾಕ್ತೇನೆ. ಹಾಗೆ ಅಂದರೆ ಹರಿಸೇವೆ ಪಾನಕ ಪನಿವಾರ ಪೂಜೆ ಅದು. ಹಾಗೆ ಮತ್ತು ಈ 12 ದಿವಸ ನಾವು 12 ಥರದ ನೈವೇದ್ಯವನ್ನು ಮಾಡಿದ್ದೆವು ದೇವರಿಗೆ. ಅದನ್ನೆಲ್ಲ ಶಾರ್ಟ್ಸಲ್ಲಿ ಅಪ್ಲೋಡ್ ಮಾಡಿದ್ದೇನೆ, ಹೋಗಿ ನೋಡಬಹುದು. ಮತ್ತು ಒಂದು ದಿವಸ ಫುಲ್ ಅದನ್ನು ಹಾಕ್ತೇನೆ. ಆ ಥರ ಇದಾಗಿತ್ತು ನನ್ನ ಇವತ್ತಿನ ವ್ಲಾಗ್. ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆಗಳನ್ನು ನನಗೆ ಕಮೆಂಟ್ ಮೂಲಕ ತಿಳಿಸಿ. ಮತ್ತು ಈ ವಿಡಿಯೋವನ್ನು ಇನ್ನೊಬ್ಬರಿಗೆ ಶೇರ್ ಮಾಡೋದು ಕೂಡ ಮರಿಬೇಡಿ. ಮತ್ತು ಮುಂದಿನ ವ್ಲಾಗಲ್ಲಿ ಸಿಗ್ತೇನೆ. ಅಲ್ಲಿವರೆಗೆ ನಮಸ್ಕಾರ.